ತುಂಬಾ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ ಮತ್ತೊಮ್ಮೆ Keerthi ಬದುಕಿ ಬರಬೇಕು. ಯಾಕಂದ್ರೆ ಬೇರೆ ಬೇರೆ ಧಾರಾವಾಹಿಗಳೆಲ್ಲ ರೀತಿಯ ಒಂದು ಟ್ವಿಸ್ಟ್ ಆಗಿದ್ದು ಕೂಡ ಇದೆ. ಮೇಲಿಂದ ಕೆಳಗಡೆ ಬಿದ್ದಿದ್ರು ಕೂಡ ಬದುಕಿ ಬಂದಿರುವಂತಹ ಚಾನ್ಸಸ್ ಕೂಡ ಇದೆ. ಹೀಗಾಗಿ Keerthi ಪಾತ್ರ ಮತ್ತೊಮ್ಮೆ ಆಗಮನವಾಗ್ಬೇಕು, ಎಂಟ್ರಿ ಕೊಡ್ಬೇಕು, Keerthi ಬದುಕಿ ಬರಬೇಕು. ಆಗ ತುಂಬಾನೇ ಟ್ವಿಸ್ಟ್ ಬದಲಾವಣೆಗಳು ಇರುತ್ತೆ ಅಂತ ಅಭಿಮಾನಿಗಳು ಈಗ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. Keerthi ಪಾತ್ರವನ್ನ ಮಾಡ್ತಾ ಇದ್ದಿದ್ದು Thanvi ರಾವ್ ಅವರು. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ಪ್ರತಿಯೊಬ್ಬರಿಗೂ ಸಹ ಗೊತ್ತಿದ್ದು ಯಾವ ರೀತಿಯೆಲ್ಲ ಫೇಮಸ್ ಆಗಿದ್ರು ಅಂತ. ಆದ್ರೆ ಒಂದು ಕಾವೇರಿ ಮೇಲ್ಗಡೆಯಿಂದ ಒಂದು ಕಾಲನ್ನು ಕೂಡ ಕೈಯನ್ನು ಕೂಡ ತುಳಿತಾಳೆ, ಬಳಿಕ ಕೆಳಗಡೆ ಬಿದೋಗ್ತಾಳೆ. ಎಲ್ಲವೂ ಕೂಡ ಒಂದು ಕಾವೇರಿಯ ಒಂದು ಕೈವಾಡ ಅಂತ ಹೇಳ್ಬೋದು. ಆದ್ರೆ ಈಗ Lakshmi ಏನಂತಾಳೆ ಅಂದ್ರೆ Keerthi ಗೆ ಯಾರು ಅದ್ ರೀತಿ ಹಿಂಸೆ ಕೊಟ್ರು, ಪ್ರಾಣವನ್ನ ತೆಗೆದ್ರು ಅಂತವ್ರನ್ನ ನಾನು ಬಿಡೋದಿಲ್ಲ, ಸೇಡ್ ತೀರ್ಸ್ಕೊತೀನಿ ಅಂತ ಬೇರೆ Lakshmi ಹೇಳ್ತಾ ಇದ್ದಾಳೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಕಾವೇರಿನೇ ಮಾಡಿರೋದು ಅಂತ ಸತ್ಯ ಯಾರಿಗೂ ಕೂಡ ಗೊತ್ತಿಲ್ಲ. Keerthi ಬಂದ್ರೆ ತುಂಬಾ ಜನರಿಗೆ ಖುಷಿ ಆಗೋದು ಗ್ಯಾರಂಟಿ. ನಿಮ್ಗೇನ್ ಅನ್ಸುತ್ತೆ? Keerthi ಪಾತ್ರ ಮತ್ತೊಮ್ಮೆ ಉದ್ಭವ ಆಗ್ಬೇಕಾ, ಎಂಟ್ರಿ ಕೊಡ್ಬೇಕಾ Keerthi? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಈ ಒಂದು ಪಾತ್ರ ತುಂಬಾನೇ ಪ್ರಮುಖವಾದಂತಹ ಪಾತ್ರ ಆಗಿತ್ತು. ಸ್ಟಾರ್ಟಿಂಗ್ ನಲ್ಲಿ ಈ ಒಂದು ಪಾತ್ರ ಒಂದು ಪ್ಲಸ್ ಪಾಯಿಂಟ್ ಆಗಿತ್ತು. ಯಾಕೆಂದ್ರೆ ವೈಷ್ಣವ್ ಜೊತೆ ಕಾಣಿಸ್ಕೊಳ್ಳುವುದೇ ಮೊದಲಿಗೆ Keerthi ಪಾತ್ರ. Keerthi ಮತ್ತೆ ವೈಷ್ಣವ್ ಮದುವೆ ಆಗ್ತಾನೆ ಅಂತ ತುಂಬಾ ಜನ ಅನ್ಕೊಂಡ್ರು. ಆದ್ರೆ Lakshmi ಎಂಟ್ರಿ ಆಗುತ್ತೆ. ನಂತರದಲ್ಲಿ Lakshmiನ ದೂರ ಪಟ್ಟು ನಂತರ Keerthi ಜೊತೆ ಮದುವೆ ಆಗುತ್ತೆ ಅನ್ಕೊಂಡ್ರು. ಆದ್ರೆ ಅದು ನಡೀಲಿಲ್ಲ. ಕಾವೇರಿ ಕೂಡ ಮಾಡ್ಲಿಲ್ಲ. Keerthi ಏನನ್ನ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯವಾಗ್ಲಿಲ್ಲ, ನೆರವೇರ್ಲಿಲ್ಲ. ಸೊ ಮುಂದಿನ ದಿವಸಗಳಲ್ಲಿ Keerthi ಪಾತ್ರ ಏನಾದ್ರು ಮತ್ತೊಮ್ಮೆ ಆಗಮನವಾದ್ರೆ, ಬದುಕಿ ಬಂದ್ರೆ ನಿಜಕ್ಕೂ ಕೂಡ ಖುಷಿಯಾಗೋದು ಗ್ಯಾರಂಟಿ. ಇನ್ನಷ್ಟು ಟ್ವಿಸ್ಟ್ಗಳು ಕಾದಿರುತ್ತೆ. ತುಂಬಾ ಜನರು ಕೂಡ ಎಂಜಾಯ್ ಮಾಡ್ತಾರೆ. ಒಳ್ಳೆ ರೇಟಿಂಗ್ ಮತ್ತೆ TRP ಕೂಡ ಚೆನ್ನಾಗಿ ಚೆನ್ನಾಗಿ Keerthi Thanvi ಅಭಿನಯ ಮಾಡ್ತಿದ್ದಾರೆ. ಇನ್ನ ಒಂದು ಕಾವೇರಿ ಪಾತ್ರವನ್ನು ನಿಭಾಯಿಸ್ತಾ ಇರೋದು ಸುಷ್ಮಾ ಅವರು.